ನನ್ನ 50 ವರ್ಷದ ರಾಜಕೀಯ ಜೀವನದಲ್ಲಿ ಇಂಥ ಮುಖ್ಯಮಂತ್ರಿಗಳು ಹಿಂದೆ ಯಾರೂ ಆಗಿಲ್ಲ. ಪ್ರಾಮಾಣಿಕ, ದಕ್ಷ ಮತ್ತು ಬಡವರ ಪರವಾದಂಥ, ಕಪ್ಪು ಚುಕ್ಕೆ ಇಲ್ಲದಂಥ ಮುಖ್ಯಮಂತ್ರಿ ಅಂದರೆ ಸಿದ್ದರಾಮಯ್ಯನವರು.
ಹಾಂ. ಹ್ಞೂ ಸರ್ ಅವರು.
ಎಲ್ಲ ಜಾತಿ ಇಷ್ಟಪಡ್ತಾರೆ. ನನಗೆ ರಾಣೆಬೆನ್ನೂರಿಗೆ ಬಂದಾಗ ಹೇಳಿದ್ದೀನಿ, ಕರ್ನಾಟಕದಲ್ಲಿ ಅತ್ಯಂತ ಜನಪ್ರಿಯ ವ್ಯಕ್ತಿ ಯಾರು ಅಂದರೆ siddaramaiah ಅಂತ.
ಹ್ಞೂ.
ಅವ್ರ ಎದುರಿಗೇನೆ ದೊಡ್ಡ ಭಾಷಣ ಮಾಡಿ ಹೇಳಿದ್ದೀನಿ.
Oh, thank you sir.
ಯಾಕಂದ್ರೆ ಅವ್ರ ಕಾರ್ಯಕ್ರಮಗಳು ಎಲ್ಲ ಸಮಾಜಕ್ಕೂ ಬೇಕಾಗಿವೆ.
ಹ್ಞೂ
ಅವೇ ಈ ಪಂಚ ಏನು ಭರವಸೆ ಕೊಟ್ಟದ್ದು ಎಲ್ಲವನ್ನೂ ಈಡೇರಿಸಿದ್ದಾರೆ.
ಹ್ಞೂ ಹ್ಞೂ ಸರ್, ಅವರೇನೋ ಇಲ್ಲ ಅಂದಿದ್ರೆ ಈ ಒಂದು ಯೋಜನೆ ಜಾರಿ ಬರ್ತಾ ಇರಲಿಲ್ಲ ಸರ್.
ಅತ್ಯಂತ ಜನಪ್ರಿಯ ವ್ಯಕ್ತಿ
ಅವರೇನೋ ಇಲ್ಲ ಅಂದಿದ್ರೆ ಅಲ್ವಾ?
ಬರ್ತಿರ್ಲಿಕ್ಕೆ ಸಾಧ್ಯ ಇಲ್ಲ. ಅದು 100ಕ್ಕೆ 100 ನಾವು ಸಪೋರ್ಟ್ ಅವ್ರಿಗೆ ಇರೋದು, ಅದ್ರ ಬಗ್ಗೆ ಇಲ್ಲ.
Thank you sir, thank you sir. ನಾನು ಅದಕ್ಕೆ
100% 100%. ಇವನ್ ನನ್ನ ಮಕ್ಕಳು ಹೇಳಿದೀನಿ,
ಕೇಳಿದೆ. ಎಲ್ಲ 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 ಕೋಳಿವಾಡವ್ರು ಏನೋ ವಿರುದ್ಧ ಹೋಗಿದ್ದಾರೆ ಅಂತ ಮಾತಾಡ್ತಾರೆ.
no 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 no, impossible impossible ಎಂದೂ ನಾವು ಇರುತ್ತಿಲ್ಲ.
ಹಾಂ, okay sir,
100ಕ್ಕೆ 100 ಅವ್ರ ಪರವಾಗಿನೇ ಇದ್ದೇನೆ ನಾನು.
thank you, thank you. Okay, thank you sir. Just ಅದಕ್ಕೆ ಈಗ ನನ್ನ ಹೆಸರು ನೋಡ್ಕೊಳ್ಳಿ ಸರ್, ವರ್ತೂರ್ ಸತೀಶ್ ಅಂತ.
Thank you, thank you sir, thank Varthur Satish ಅದು ಬಂದಿದೆ, ಸೇವ್ ಮಾಡಿಕ್ಕಂತ ಹೇಳ್ರಿ.
ಹಾಂ, ಹೌದು ಸರ್, ಹೌದು.
ಅದನ್ನು ಹೇಳಿದೆ ನಾನು.
ಅವರು ಹಾಂ ಹಾಂ ಹಾಂ
ಆದರೆ ನಿನ್ನೆ ಹರಿಯಾಣದಲ್ಲಿ ಪ್ರಧಾನಮಂತ್ರಿಗಳು ಈ ವಿಷಯದಿಂದ ತಗೊಂಡು ಇಡೀ ಹರಿಯಾಣ ತುಂಬಾ ಪ್ರಚಾರ ಮಾಡಿದ್ದಾರೆ.
ಹ್ಞೂ ಅದು ಎಲೆಕ್ಷನ್ ಪರ್ಪಸ್ಗೆ ಮಾಡಿದಾರಲ್ಲ ಸರ್.
ಅದು ಎಲೆಕ್ಷನ್ ಪರ್ಪಸ್ ಮಾಡಿದ್ದಾರೆ, ಹೌದಾ?
ಹೌದು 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 ಸರ್.
ಮಾಡಿದ್ದಾರೆ, ಇಲ್ಲ ಅಂತ ನಾನು. ಆದರೆ ನಾನೇನು ಹೇಳ್ತಾ ಇದ್ದೀನಿ, ಹಿಂದೆ ಸಿದ್ದರಾಮಯ್ಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಯಾರಿಗೆ?
ಹ್ಞೂ ಹ್ಞೂ
ಯಡಿಯೂರಪ್ಪನವ್ರಿಗೆ.
ಯಡಿಯೂರಪ್ಪವ್ರಿಗೆ. ಹೌದು ಹೌದು. ನೀವು ರಿಸೈನ್ ಮಾಡಿಬಿಟ್ಟು ಆಮೇಲೆ ಬನ್ನಿ.
ರಾಜೀನಾಮೆ ಕೊಟ್ಟು ಆಮೇಲೆ ಮಾಡ್ರಿ ಅಂತ.
ಹೌದು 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 ಸರ್.
ಆ ಮುಜುಗರಲೆಲ್ಲ ತಪ್ಪಿಸ್ಕೊಳ್ಳೋ ಸಲುವಾಗಿ 136 ಮಂದಿ MLAಗಳು ಅವರಿಂದ ಇದ್ದಾರೆ, ಹೈಕಮಾಂಡು ಅವರಿಂದ ಇದೆ, 100ಕ್ಕೆ 100 ಅವ್ರಿಗೆ ಬೆಂಬಲ ಇದೆ.
ಹಾಂ ಹಾಂ ಹಾಂ
ನಾನು ಸಹಿತ 100 ಸಿದ್ದರಾಮಯ್ಯನವರಿಗೆ ಬೆಂಬಲ ಇದೆ.
ಯಾರಿಗೆ? ಓಕೆ ಓಕೆ ಸರ್. ಹಾಂ ಹಾಂ
ಅವರು ಈ ಮುಜುಗರ ತಪ್ಪಿಸಲಿಕ್ಕೆ ರಾಜೀನಾಮೆ ಕೊಟ್ಟು ಕ್ಲೀನ್ ಚಿಟ್ ಬಂದ ಕೂಡಲೇ 100ಕ್ಕೆ 100 ಅವರೇ ಮುಖ್ಯಮಂತ್ರಿಗಳ ಆಗಬೇಕು ಅಂತ ನನ್ನ ಅಭಿಪ್ರಾಯ ಹೇಳಿದ್ದೇನೆ.
ಹ್ಞೂ ಅವಾಗೆಲ್ಲೋ ಅವಾಗ ಕರೆಕ್ಟ್ ಸರ್. ನಿಮ್ಮ ವಯಸ್ಸಿಗೆ ತಕ್ಕಂತೆ ಮಾತಾಡಿದ್ದೀರಿ ಸರ್ ನೀವು.
ವೈಯಕ್ತಿಕ ನನ್ನ ಅಭಿಪ್ರಾಯ ಹೇಳಿದ್ದೇನೆ.
ಹೌದು, ನಿಮ್ಮ ವೈಯಕ್ತಿಕ ಅಭಿಪ್ರಾಯನೇ ಅದು. ನಾವು ಅದನ್ನು ದೇವರಣೆಗೂ ನಾವು ನಂಬ್ತೀವಿ.
ಹಾಂ,
ಅದು ಅದು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ನಂಬ್ತೀವಿ.
ಹೌದೌದು, ಹಾಂ,
ಆದರೆ ಏನು ಗೊತ್ತಾ ಸರ್ ಆಗುತ್ತೆ, ಎಲ್ಲ ಯಾವ ರಾಜ್ಯದಲ್ಲಿದ್ದರೂ ಒಂದು ಸರ್ಕಾರ ಕಾಂಗ್ರೆಸ್ ಇದ್ರೆ ಅಂದರೆ ಬೀಳಿಸಿ ಬೀಳಿಸಿ ಹಂಗೆ ಹೋಗ್ಬಿಟ್ರೆ ಎಲ್ಲ.
ಹ್ಞೂ, ಅದನ್ನು ಹೇಳಿದ್ದೇನೆ ಕೇಳಿ ಕೇಳಿ.
ಹಾಂ
ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ಕರ್ನಾಟಕ, ವೆಸ್ಟ್ ಬೆಂಗಾಲ್, ಇಲ್ಲೆಲ್ಲ ಪೂರ್ಣ ಸರ್ಕಾರವನ್ನು ಕೆಡವಕ್ಕೆ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ BJP ಅವರು ಅಂತಲೂ ನಾನು ಹೇಳಿದ್ದೇನೆ.
ಹಾಂ ಹೌದು ಹೌದು ಹೌದು. ಹಾಂ ಹ್ಞೂ, good sir, good sir, correct ಅದು. ಹೌದು ಹೌದು, ನ್ಯಾಯನ ಹೇಳಬೇಕು.
ನಾನು ಸಿದ್ದರಾಮಯ್ಯನವ್ರನ್ನ ಎಲ್ಲಿ ಬಿಟ್ಟುಕೊಟ್ಟಿಲ್ಲ, ಎಲ್ಲಿ ಬಿಟ್ಟುಕೊಟ್ಟಿಲ್ಲ, ಬಿಟ್ಟುಕೊಡೋದು ಇಲ್ಲ.
Okay sir, okay sir, okay sir.
Okay.